ಜೀ ಕನ್ನಡದಲ್ಲಿ ಹೊಸದಾಗಿ ಆರಂಭಗೊಂಡ ಧಾರಾವಾಹಿ ಅಂತ ಹೇಳಿದರೆ ಅದು ಬ್ರಹ್ಮಗಂಟು. ಈ ಒಂದು ಧಾರಾವಾಹಿ ಆರಂಭದಿಂದ ಈವರೆಗೆ ಉತ್ತಮ ಪ್ರತಿಕ್ರಿಯೆಯನ್ನು ಪಡೆದುಕೊಳ್ತಾ ಇದೆ. ಹಾಗೆ ಈ ಒಂದು ಧಾರಾವಾಹಿಯಲ್ಲಿ ಅಭಿನಯಿಸುತ್ತಿರುವಂತಹ ಕೆಲ ನಟ ನಟಿಯರ ನಿಜ ಜೀವನದ ತಾಯಂದಿರು ಯಾರು ಅಂತ ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಬ್ರಹ್ಮಗಂಟು ಧಾರಾವಾಹಿಯ ನಾಯಕ ನಟಿ ದೀಪಾ ಅಲಿಯಾಸ್ ದಿಯಾ ಪಾಲಕ್ಕಲ್ ಅವರ ತಾಯಿಯವರ ಫೋಟೋ. ಇವರ ತಾಯಿಯವರನ್ನು ನೀವು ಹಲವಾರು ಧಾರಾವಾಹಿಗಳಲ್ಲಿ ನೋಡೇ ಇರ್ತೀರಿ. ಇನ್ನು ದೀಪಾಳ ಅಕ್ಕ ರೂಪಾ ಅಲಿಯಾಸ್ ಕಾವ್ಯ ರಮೇಶ್ ಅವರು ಅವರ ತಾಯಿಯ ಜೊತೆಗಿರುವಂತಹ ಫೋಟೋ ಆಗಿದೆ. ಕಾವ್ಯ ರಮೇಶ್ ಅವರು ಕೂಡ ಸುವರ್ಣದ ಗೌರಿಶಂಕರ ಎನ್ನುವಂತಹ ಧಾರಾವಾಹಿಯಲ್ಲಿ ಗ್ರೀಷ್ಮ ಎನ್ನುವಂತಹ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಅರ್ಚನಾ ಪಾತ್ರಧಾರಿಯಾಗಿರುವಂತಹ ಸನ್ಮಿತಾ ಅವರ ತಾಯಿಯ ಜೊತೆಗಿರುವಂತಹ ಫೋಟೋ ಆಗಿದೆ. ಸನ್ಮಿತಾ ಅವರು ಕೂಡ ಈ ಹಿಂದೆ ಹಲವಾರು ಧಾರಾವಾಹಿಗಳಲ್ಲಿ ಕಾಣಿಸಿಕೊಂಡಿದ್ರು. ಇನ್ನು ಸುಕನ್ಯಾ ಪಾತ್ರಧಾರಿಯಾಗಿರುವಂತಹ ಶ್ವೇತಾ ರಾವ್ ಅವರ ತಾಯಿಯ ಜೊತೆಗಿರುವಂತಹ ಫೋಟೋ ಆಗಿದೆ. ಸುಕನ್ಯಾ ಅವರು ಕೂಡ ಹಲವಾರು ಧಾರಾವಾಹಿಗಳು ಅಷ್ಟೇ ಅಲ್ಲದೆ ಸುವರ್ಣದಲ್ಲಿ ಮೂಡಿಬಂದಿರುವಂತಹ ಹಳ್ಳಿ ಹುಡುಗಿ ಪೇಟೆ ಲೈಫು ಎನ್ನುವಂತಹ ಒಂದು ರಿಯಾಲಿಟಿ ಶೋ ಅಲ್ಲೂ ಕೂಡ ಕಂಟೆಸ್ಟೆಂಟ್ ಆಗಿ ಭಾಗವಹಿಸಿದರು. ಇನ್ನು ಅರವಿಂದ್ ಪಾತ್ರಧಾರಿಯಾಗಿರುವಂತಹ ಅಭಿಜಿತ್ ಸಿಂಗ್ ಅವರು ಅವರ ತಾಯಿಯ ಜೊತೆಗಿರುವಂತಹ ಫೋಟೋ ಇದಾಗಿದೆ. ವತ್ಸಲ ವತ್ಸಲ ಪಾತ್ರಧಾರಿಯಾಗಿರುವಂತಹ ಅಭಿನಯ ಅವರು ಅವರ ತಾಯಿಯ ಜೊತೆಗಿರುವಂತಹ ಫೋಟೋ ಇದಾಗಿದೆ. ಅವರನ್ನು ನೀವು ಹಲವಾರು ಧಾರಾವಾಹಿ ಅಷ್ಟೇ ಅಲ್ಲದೆ ಸಿನಿಮಾಗಳಲ್ಲಿಯೂ ಕೂಡ ನೋಡಿರ್ತೀರಿ. ಇನ್ನು ಸೌಂದರ್ಯ ಪಾತ್ರಧಾರಿಯಾಗಿರುವಂತಹ ಪ್ರೀತಿ ಶ್ರೀನಿವಾಸ್ ಅವರು ಅವರ ತಾಯಿ ಜೊತೆಗಿರುವಂತಹ ಫೋಟೋ ಆಗಿದೆ. ಕೊನೆಯದಾಗಿ ಭಾಸ್ಕರ್ ಅಲಿಯಾಸ್ ರೋಹಿತ್ ಅವರು ಅವರ ತಾಯಿಯ ಜೊತೆಗಿರುವಂತಹ ಫೋಟೋ ಆಗಿದೆ. ರೋಹಿತ್ ಅವರು ಕನ್ನಡದ ಖ್ಯಾತ ನಟರಾಗಿರುವಂತಹ ಶ್ರೀನಾಥ್ ಅವರ ಪುತ್ರ. ಇದಿಷ್ಟು ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ನಟಿಸುತ್ತಿರುವಂತಹ ಕೆಲ ನಟ ನಟಿಯರ ನಿಜ ಜೀವನದ ತಾಯಿಂದಿರ ಫೋಟೋ ಆಗಿದ್ದು, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.